ಜಂಬೂ ಸರ್ಕಸ್ ಸಿನಿಮಾ ಮೂಲಕ ನಿರ್ದೇಶಕ MD Sridhar ಅವರು ಮತ್ತೆ ಕಮ್ಬ್ಯಾಕ್ ಆಗಿರುವಂತದ್ದು. ಸೊ ಅವ್ರೀಗ ನಮ್ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಜಂಬೂ ಸರ್ಕಸ್, ನಾವು ಅಫ್ಕೋರ್ಸ್ ಸರ್ಕಸ್ಗೆ ಹೋಗಿದೀವಿ, ಅಲ್ಲಿ ಪ್ರಾಣಿಗಳು ಮತ್ತೆ ಮನುಷ್ಯರು ಸರ್ಕಸ್ ಮಾಡಿ ಎಲ್ರನ್ನ ನಗ್ಸೋದನ್ನ ನೋಡಿದೀವಿ. ಸೊ ನಿಮ್ಮ ಒಂದು ಜಂಬೂ ಸರ್ಕಸ್ ಯಾವ ರೀತಿ ಇರುತ್ತೆ, ಏನು ಅಂತ?
ಇದು ಜಂಬೂ ಸರ್ಕಸ್ ಅಂತ ಇದೆ. ಆಕ್ಚುಲಿ ಪ್ರಾಣಿಗಳಿರೋ ಜಾಗದಲ್ಲಿ ಮನುಷ್ಯನ ಇಟ್ಟಿದೀವಿ. ಬಟ್ ಪ್ರಾಣಿ ಅಲ್ಲಿ ಕ್ರೂರವಾಗಿ ಕಾಣ್ತಾರೆ, ಇಲ್ಲಿ ಮನುಷ್ಯರುಗಳನ್ನು ಕ್ರೂರತ್ವ ಮಾಡ್ತಾರೆ ಇಲ್ಲಿ. ಬಟ್ ಕಾಮಿಡಿಯಾಗಿ ತಗೊಂಡು ಹೋಗಿದೀವಿ ಇಲ್ಲಿ. ಇದು ಮೇಜರ್ ಆಗಿ ಒಂದು ದೋಸ್ತಿಗಳ ಬಗ್ಗೆ, ಇಬ್ಬರು ದೋಸ್ತಿಗಳ ಬಗ್ಗೆ ಕತೆ ಮಾಡಿದ್ದೀನಿ. ಆ ಲೈನ್ ಫುಲ್ ಬೇಕಾ ನಿಮ್ಗೆ ಅದ್ರದ್ದು ಒಂಚೂರು? ಇಬ್ರು ದೋಸ್ತಿಗಳು, ಅವರು ಕೊನೆ ತನಕ ನಾ ಇಬ್ರು ಒಟ್ಟಿಗೆ ಇರಬೇಕು ಅನ್ನೋದು ಅವ್ರದ್ದು ಕಂಡೀಷನ್ಗಳು. ಅಂದ್ರೆ ಚಿಕ್ಕ ವಯಸ್ಸಿಂದ ಒಂದೇ ಹಾಗೆ ಇರಬೇಕು ಅಂತ. ಆ ಕಾಲೇಜವರೆಗೂ ಮತ್ತು ಹಾಗೆ ಇರ್ತಾರೆ. ಕಾಲೇಜಲ್ಲಿ ಒಂದು ಹುಡುಗಿ ಒಬ್ಬರು ಲವ್ ಮಾಡಿದ್ರೆ ಅಯ್ಯೋ ಅವ್ನು ಮದುವೆ ಫಿಕ್ಸ್ ಆಯ್ತಲ್ಲ ಅಂತ ಇವನು ಅದೇ ಒಂದೇ ಮಂಟಪದಲ್ಲಿ, ಒಂದೇ ಕಲ್ಯಾಣ ಮಂಟಪದಲ್ಲಿ ಇಬ್ರು ಮದುವೆ ಆಗ್ತಾರೆ. ಮದುವೆ ಆದ್ಮೇಲೆ ಇವರು ನಾವು ದೂರ ದೂರ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಒಂದೇ ಸ್ಟೇಟಲ್ಲಿ ಎದುರು ಬದುರು ಮನೆಗಳು ಮಾಡ್ಕೊಳ್ತಾರೆ. ಮನೆ ಮಾಡಿದಾಗ ಇವರಿಬ್ರು ಇಷ್ಟು ಕ್ಲೋಸ್ ಆಗಿರೋದು ಹೆಂಡತಿಯರಿಗೆ ಅಷ್ಟು ಇಷ್ಟ ಆಗಲ್ಲ. ಆದ್ರೂ ಅವರಿಬ್ರು ಒಬ್ರೊಬ್ರಿಗೆ ಕಂಡ್ರೆ ಆಗದೆ ಇದ್ರು ಅವರಿಬ್ರು ಪ್ರೆಗ್ನೆಂಟ್ ಆಗ್ತಾರೆ. ಪ್ರೆಗ್ನೆಂಟ್ ಆದ ತಕ್ಷಣ ಫೈನಲಿ ಏನಂದ್ರು ಕೋ ಇನ್ಸಿಡೆನ್ಸ್ ಅಂತ ಇಬ್ರಿಗೂ ಒಂದೇ ದಿನ ಏನಂದ್ರೆ ಇದು ಹೆರಿಗೆ ನೋವು ಕಾಣಿಸ್ಕೊಳ್ಳುತ್ತೆ. ಕಾಣಿಸ್ಕೊಂಡ್ರೆ ಅದರಲ್ಲಿ ಇಬ್ರು ಲಾಸ್ಟಿಗೆ ಮಕ್ಕಳನ್ನ ಇಬ್ರು ಒಂದೇ ದಿನ ಇಟ್ಕೊ ಅವ್ರಿಗೆ ಬರ್ತಡೇ ಕೂಡ ಮಾಡ್ಬೇಕು, ನಾಮಕರಣ ಮಾಡ್ಬೇಕು ಅಂದ್ರೆ ಒಂದೇ ದಿನ ಇಟ್ಕೊಂಡ್ಬಿಡ್ತಾರೆ. ಅದು ಅವರಿಬ್ರಿಗೂ ಗಲಾಟೆಗಳು ಶುರು ಆಗುತ್ತೆ. ಇದನ್ನ ನಮ್ಮ ಪ್ರಾಜೆಕ್ಟ್ ನಾವು ಮಾಡ್ಕೋಬಹುದು, ದುಡ್ಡಿರೋರು ನಾವು ಸ್ವಲ್ಪ ದುಡ್ಡಿರೋನೊಬ್ಬ ದುಡ್ಡು ಇಲ್ದಿರೋನ್ ಅಂತಾರೆ, ಅಲ್ಲೂ ಕಿತ್ತಾಟಗಳಾಗುತ್ತೆ. ನಾವು ಬೇರೆ ಮಾಡ್ಕೋಬಹುದು, ಯಾಕೆ ಇವ್ರ ಜೊತೆಲಿ ಮಾಡ್ಬೇಕು ಅನ್ನೋ ತರ. ಅದನ್ನ ಆಮೇಲೆ ಮಕ್ಕಳನ್ನ ಕೂಡ ಇವರು ಶತ್ರುಗಳ ತರ, ಆ ಇಬ್ರು ಮಕ್ಕಳನ್ನು ಎಲ್ಲೂ ಸೇರಕ್ ಬಿಡಲ್ಲ. ಇಬ್ರು ಕಿತ್ತಾಡ್ಕೊಂಡು ಜಗಳ ಆಡ್ಕೊಂಡು, ಇವ್ರು ಹೆಂಗೆ ಹೆಂಗಸರು ಕಿತ್ತಾಡ್ತಾರೆ ಅದೇ ತರ ಇವರು. ಬಟ್ ಅವರಿಬ್ರು ಯಾವ್ದೇ ಕಾರಣಕ್ಕೂ ಒಂದಾಗಲ್ಲ. ಬಟ್ ಆ ಮಕ್ಕಳನ್ನ ಏನ್ ಮಾಡಿದ್ರು ಅನ್ನೋದು ಅಲ್ಲಿ ಎರಡು ಕಂಡೀಷನ್ ಇರುತ್ತೆ. ಒಬ್ರು ಮನೇಲಿ ಹೆಣ್ ಮಗುವೇ ಆಗ್ಬೇಕು ಅಂತಿರುತ್ತೆ, ಇನ್ನೊಂದ್ ಮನೇಲಿ ಗಂಡ್ ಮಗುವೇ ಆಗ್ಬೇಕು ಅಂತ ಇರುತ್ತೆ. ಅದು ಹಾಸ್ಪಿಟಲ್ ನೋಡಿದ್ರೆ ಇಬ್ರಿಗೂ ಆಪೋಸಿಟ್ ಆಗಿದೆ. ಯಾರಿಗೆ ಹೆಣ್ ಬೇಕು ಅಂದ್ರೆ ಗಂಡು ಹುಟ್ಟಿರುತ್ತೆ, ಗಂಡು ಬೇಕಾದ್ರೆ ಹೆಣ್ಣು ಹುಟ್ಟಿರುತ್ತೆ. ಅದನ್ನ ಗೊತ್ತಾಗ್ದಿದ್ದಂಗೆ ಇವರಿಬ್ರು ಮಾತ್ರ ಎಕ್ಸ್ಚೇಂಜ್ ಮಾಡಿರ್ತಾರೆ. ಅದು ಇವ್ರ ಅಪ್ಪ ಅಮ್ಮ ಇಬ್ರಿಗೆ ಗೊತ್ತಿರ, ಇವ್ರ ಅಪ್ಪಂದ್ರಿಗೆ ಮಾತ್ರ ಗೊತ್ತಾ, ಅಮ್ಮಂದ್ರಿಗೆ ಗೊತ್ತಿರಲ್ಲ. ಅದು
ಎಲ್ಲ ಇಲ್ಲೇ ಕತೆ ಬಿಟ್ಕೊಡ್ತಾ ಇದೀರಲ್ಲ ಸರ್.
ಹಾಕ್ಲಿ, ನಮ್ ಸ್ಟ್ರೈಟ್ ಸಿನಿಮಾದಲ್ಲಿ ಇರೋದು ಹಾಗೇನೆ.
ಓಕೆ.
ನಮ್ದ್ರಲ್ಲಿ ಸಸ್ಪೆನ್ಸ್ ಏನಿಲ್ಲ, ಅದೆಲ್ಲ ಇದೇ ತರನೇ ಇರೋದು ಅದು. ಅದಾದ್ಮೇಲೆ ಅವರಿಬ್ರು ಅದೇ ತರ ಶತ್ರು ತರ ಬೆಳೀತಾರೆ. ಆಮೇಲೆ ಅಪ್ಪ ಅಮ್ಮಗೆ ಅಮ್ಮಂದ್ರಿಗೆ ಹೇಳೋಕೆ ಧೈರ್ಯ ಇರಲ್ಲ. ಅದ್ರಲ್ಲಿ ಇವ್ರಿಗೂ ಕಿತ್ತಾಟ ಆಗುತ್ತೆ. ಇವರಿಬ್ರಿಗೆ ಯಾವ ತರದಲ್ಲಿ ನೆಕ್ಸ್ಟು ಅವರಿಗೆ ಇಂಪ್ರೆಸ್ ಆಗುತ್ತೆ ಅನ್ನೋದು ಈ ಹುಡುಗಿಗೆ ಅದೊಂದು ಇನ್ಸಿಡೆಂಟ್ಸ್ ಇದೆ. ಅದಾದ್ಮೇಲೆ ಅಪ್ಪ ಅವ್ರಿಗೆ ಖುಷಿ ಆದ್ರೂ ತೋರ್ಸ್ಕೊಳಕ್ಕಾಗಲ್ಲ ಅವರು. ಅಮ್ಮಂದ್ರಿಂದ ಹೆಂಗೆ ಆಮೇಲೆ ಅವ್ರವ್ರ ಮಕ್ಳು ಅವ್ರದ್ದೇ ಅಂತ ಅದು ಹೆಂಗ್ ಗೊತ್ತಾಗುತ್ತೆ ಅನ್ನೋದೇ ಸಿನಿಮಾ.
ಸರ್, ಕೃಷ್ಣ, ಫ್ರೆಂಡ್ಸು, ಚಲಾಟ, ಈಗ ಸಾಕಷ್ಟು ಸಿನಿಮಾಗಳನ್ನ ಮಾಡಿದೀರಾ. ಒಂದೊಂದು ಒಂದೊಂದು ಡಿಫ್ರೆಂಟ್ ಆಗಿದೆ. ಸೊ ಈ ಸಿನಿಮಾದಲ್ಲೂ ಲೈಕ್ ಯಾವ ರೀತಿ ಯುನೀಕ್ನೆಸ್ ಇದೆ ಅಂತ?
ಈಗ ನೀವು ಕೃಷ್ಣ, ಚೆಲ್ಲಾಟ ಮತ್ತೆ Bul Bul ಎಲ್ಲ ನೋಡಿದ್ರಲ್ಲ, ಆ ಕ್ಯಾಟಗರಿಗೆ ಇದು ಸೇರಿಸ್ಬೋದು ನಾವು.
ಹೌದು,
ಈಗ ಆ ಸಿನಿಮಾ ನೋಡಿ ಇಷ್ಟ ಆದವರಿಗೆಲ್ಲ ಈ ಸಿನಿಮಾ ಇಷ್ಟ ಆಗುತ್ತೆ. ಒಂದು ಎಲ್ಲೂ ನಾನು ಏನು ಭರವಸೆ ಕೊಡೋದಂದ್ರೆ, ಈ ಸಿನಿಮಾ ನಿಮ್ಗೆ ಕೂತ್ರೆ ಎಲ್ಲೂ ದೊಡ್ಡದಾಗಿ ಏನೋ ಸಸ್ಪೆನ್ಸು, ದೊಡ್ಡದಾಗಿ ಕಮರ್ಷಿಯಲ್ ಟೇಕಿಂಗು, ದೊಡ್ಡ ಫೋಟೋಗ್ರಫಿ ಆ ಥರ ಏನು ಸಿನಿಮಾ ಇಲ್ಲ. ನಂದು ಕೃಷ್ಣ, ಚೆಲ್ಲಾಟ ಅಥವಾ Bul Bul ಯಾವ ಥರ ಮಾಡಿದ್ರೆ ಆ ಟೈಪಲ್ಲಿ ಇರೋ ಒಂದು ಸಿನಿಮಾ. ಅದು ಇಷ್ಟ ಆದವ್ರಿಗೆ ಇದು ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ.
ಯಾಕಂದ್ರೆ ಬುಲ್ಬುಲಲ್ಲೂ ಹೀರೋ ಹೀರೋಯಿನ್ ಕಿತ್ತಾಡ್ತಾನೆ ಇರ್ತಾರೆ, ಇವನ್ ಚೆಲ್ಲಾಟ ಅಲ್ಲೇ.
ಹಾ, ಅದೇ ಆ ಟೈಪ್. ಬಟ್ ಈ ಒಂದು ಕೃಷ್ಣದಲ್ಲೂ ಕೂಡ ಅಷ್ಟೇ, ಪೂಜಾ ಗಾಂಧಿ ಅವರು ಇಬ್ರು ಇದಾಗ್ತಾ ಇರುತ್ತೆ.
ಹೌದು, ಗಣೇಶ್ ಅವರು.
ಆ ಟೈಪ್ ಆಫ್ ಸಿನಿಮಾ ಅಂತ ಹೇಳ್ಬೋದು ಇದು. ಬಟ್ ಇದು 100% ಜನಗಳಿಗೆ ಎಂಟರ್ಟೈನ್ಮೆಂಟ್ ಇದೆ, ಎಲ್ಲೂ ಬೋರ್ ಆಗಲ್ಲ ಅಂತ ಒಂದು ಭರವಸೆ ಕೊಡ್ಬೋದು ನಾನು.
ಸರ್, ಜೊತೆಗೆ ಪ್ರವೀಣ್ ಅವ್ರು ಹೇಳ್ತಾ ಇದ್ರು, ನನ್ನ ಮೊದಲನೇ ನೋಡಿದ್ದು Director, ಜೊತೆಗೆ ನನಗೆ ಮೊದಲ ಸಿನಿಮಾ ಮಾಡಿದ್ದು ಕೂಡ ಅವರು ಅಂತ ಹೇಳ್ಬಿಟ್ಟು. ನನ್ಗೆಲ್ಲೋ ಒಂದ್ ಕಡೆ ಒಂದ್ ರೀತಿ ಕೋ ಇನ್ಸಿಡೆನ್ಸ್ ಅಂತ ಅನ್ನಿಸ್ತು ಇದು.
ಅಂದ್ರೆ ಕೋ ಇನ್ಸಿಡೆನ್ಸ್ ಅಂದ್ರೆ
ಅಂದ್ರೆ ಪದೇ ಪದೇ ಆ ಥರ ಆಗೋದು ಯಾರಿಗೂ ಆಗೋದಿಲ್ಲ ಸರ್.
ಆ ಥರ ಇಲ್ಲ ಅದು. ಈಗ ನನಗೂ ಅಷ್ಟೇ, ಈಗ ನಾವೇ ಬೆಳೆಸಿದ ಹುಡುಗ, ತಿರ್ಗಾ ನಾನೇ ಅವನಿಗೆ ಮತ್ತೆ ಇನ್ನೊಂದು ಸಿನಿಮಾದಲ್ಲಿ ಮಾಡ್ತೀನಿ ಅಂದ್ರೆ ನನಗೊಂಥರ ಖುಷಿ ಇರುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ಅವನು ಈಗ ಜಾಲಿ ಡೇಸಲ್ಲಿ ನಾವು 4ನೇ ಹೀರೋ ಆಗಿ ಎಂಟ್ರಿ ಕೊಟ್ಟಿದ್ದು.
ಹ್ಮ್ ಹ್ಮ್
ಬಟ್ ಅವನಿಗೆ ಸಾಕಷ್ಟು ಆಮೇಲೆ ಒಂದು 5-6 ಸಿನಿಮಾ ಮಾಡಿದ್ದಾರೆ. ಮಾಡಿ ಆದ್ಮೇಲೆ ಈಗ ಮತ್ತೆ ನನಗೆ ಸರಿ ಅವ್ನು ಹಾಕೊಳ್ಳೋಣ ಅಂತ ಆ ಥರ ಐಡಿಯಾ ಬಂದು, ಓಕೆ ನಮ್ಮ ಹುಡುಗ ನಮ್ಗೆ ತಿರ್ಗಾ ಏನಿದ್ದು ನಮ್ಗೊಂಥರ ಈಗ ನಮ್ಮನೆ ಹುಡುಗನ ನಮ್ಮ ಮತ್ತೆ ಅವನು ಯೂಸ್ ಮಾಡ್ಕೊಂಡು ನಮ್ಗೆ ಈಗ ನಮ್ಮ ಮಗ ಏನ ಅಂದ್ರೆ ಇಲ್ಲ ಫಾರಿನ್ ಇದ್ದಾನೆ, ಅವನಿಗೆ ನಮ್ಮ ಮಗ ಬರ್ತಾನೆ ನನ್ಗೆ ಖುಷಿ ಆಗುತ್ತೆ. ಆ ಥರ ಅವ್ನು ನಮ್ಮ ಪಿಕ್ಚರ್ ಹೀರೋ ಆಗಿ ಬರ್ತಾನೆ ಅಂದ್ರೆ ಖುಷಿ ಆಗೋಗುತ್ತೆ.
ಸರ್, ನೀವು ಅವಾಗ್ಲೇ ಒಂದ್ ಮಾತು ಹೇಳಿದ್ರಿ, ನಾವೆಲ್ಲ ಹಳೆ Director ಅಂತ. ಯಾಕೆ ಆ ಮಾತಂದಿದ್ದು ನೀವು ಅಂತ?
ಹಂಗೇನಲ್ಲ, ನಮ್ಮ ಹಳೆ Director ಅನ್ನೋದು ಇದೇ ಬರಲ್ಲ. ಆಕ್ಚುಲಿ ಸುಮ್ಮನೆ ನಾನು ಏಜ್ ಆಗಿದ್ದಕ್ಕೆ ಹೇಳ್ಬೋದು ಅಷ್ಟೇ, ವಯಸ್ಸಾಯ್ತು ನಮ್ಗೆ ಅಂತ.
ಓಕೆ.
ಬಟ್ ಯಾವತ್ತು ಸಿನಿಮಾಕ್ಕೆ ಇದ್ರಿಗೆ ಇದಿಲ್ಲ ಸರ್. ನಾವ್ ಏನ್ ಅಪ್ಡೇಟ್ ಆಗ್ತೀವಿ ಈಗಿನ ಕಾಲಕ್ಕೆ ಏನ್ ಬೇಕೋ ಅದು ಏನ್ ಸಿನಿಮಾ, ಈಗ ಜನಗಳನ್ನ ಟ್ರೆಂಡ್ ಏನಿದೆ ಆ ಟ್ರೆಂಡಿಗೆ ತಕ್ಕಂತ ಸಿನಿಮಾ ಮಾಡ್ಬೇಕಷ್ಟು ಬಿಟ್ರೆ ಹಳೇದು ಹೊಸದು ಅಂತ ಏನಿಲ್ಲ. ಹಳೆ ಕಥೆನೇ ಈಗಿನ ಟ್ರೆಂಡಿಗೆ ತೆಗಿಬೇಕಷ್ಟೆ.
ಅಲ್ಲ ಸರ್, ನಿಮ್ಗೆ ಯಾರಾದ್ರೂ ಈ ತರ ಏನಾದ್ರು ಹೇಳಿದಾರಾ ಅಂತ, ಔಟ್ಡೇಟೆಡ್ ಅದರ್ವೈಸ್ ಏನಾದ್ರು ಅಂದಿದಾರಾ ಇಂಡಸ್ಟ್ರಿನಲ್ಲಿ ಆಗಿರ್ಬೋದು?
ಇಲ್ಲ ಇಲ್ಲ, ನಾನು ಔಟ್ಡೇಟೆಡ್ ಅಲ್ಲ, ನಾನು ಔಟ್ಡೇಟೆಡ್ ಅಲ್ವೇ ಅಲ್ವಲ್ಲ. ಈಗ ಒಡೆಯ ಮಾಡಿದ್ದೀನಿ, ಗ್ಯಾಪ್ ಅಲ್ಲಿ ಇದ್ದೀನಿ, ನೆಕ್ಸ್ಟ್ Darshan ದೇ ಮಾಡ್ಬೇಕು ಅಂತ ನಾನು ಬೇರೆ ಸಿನಿಮಾ ಒಪ್ಕೊಂಡಿರ್ಲಿಲ್ಲ, ಯಾವ್ದು ಮಾಡಕ್ ಹೋಗಿರ್ಲಿಲ್ಲ. ಈ ಸದ್ಯದ ಮಧ್ಯದಲ್ಲಿ ಅವರು ಬೇರೆ 2-3 ಸಿನಿಮಾ ಮಾಡ್ತಾ ಇರೋದ್ರಿಂದ ನಾನು ಓಕೆ ಇದನ್ನ ಮಧ್ಯೆ ಗ್ಯಾಪ್ ಅಲ್ಲಿ ಮಾಡೋಣ ಅಂತ ಈ ಸಿನಿಮಾ ಮಾಡಿದೆ ಅಷ್ಟೇ.